ಪ್ರತಾಪ್ಗೆ ಕ್ಯಾಕರ್ಸ್ ಹೋಗಿದ್ದಾರೆ ವಿಜಯ ರಾಘವೇಂದ್ರ ಅಂತ ಹೇಳ್ಬೋದು. ಯಾಕೆ ಅಂತ ನೋಡೋಣ ಬನ್ನಿ. ಇದಕ್ಕೂ ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ವಿಜಯ ರಾಘವೇಂದ್ರ ಅವರು ಕೂಡ ಸೀಸನ್ ಏಯ್ಟಲ್ಲಿ ಗೆದ್ದು ಬಂದಂಥವ್ರು. ಹೌದು, ವಿಜಯ ರಾಘವೇಂದ್ರ ಆಡಿ ತುಂಬಾ ಕಷ್ಟಪಟ್ಟು ಗೆದ್ದು ಬಂದಂಥ ಸಿ ಕಂಟೆಸ್ಟೆಂಟ್ ಅಂತ ಕೂಡ ಹೇಳ್ಬೋದು. ನಾನು ಕೂಡ ಇದೇ ರೀತಿ ಆಡಿ ಬಂದಿದ್ದೀನಿ. ಅದೇ ಪ್ರತಾಪ್ ಆಡಿದ್ದು ಇದೇ ಮೊಟ್ಟ ಮೊದಲು ನನಗೆ ತುಂಬಾ ಬೇಸರವಾಗಿದ್ದು. ನಾನು ಕೂಡ ಪ್ರತಾಪ್ಗೆ ಒಳಗಡೆ ಹೋದ ನಂತರ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಾಪ್ ಆಡ್ತಿರೋದು ಆಟ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಆತನನ್ನು ಬೇರೆಯಾಗಿ ಇಟ್ಟು ಇವರೆಲ್ಲ ಆಡ್ತಿರೋದು ಕೂಡ ನನಗೆ ನೋಡಿ ತುಂಬಾ ಬೇಸರ ಕೂಡ ಆಯಿತು. ಇವೆಲ್ಲ ಬಿಗ್ ಬಾಸ್ ಮನೆಯೊಳಗೆ ನಡೀತದೆ, ಅದೇನು ಬೇ ಹೊಸದೇನಲ್ಲ. ಆದರೆ ಪ್ರತಾಪ್ ಆಟ ನನಗೆ ತುಂಬಾ ಇಷ್ಟ ಆಗಿತ್ತು. ತುಂಬಾ ಸ್ಟ್ರಾಟಜಿಯಾಗಿ ಹಾಗೂ ತಲೆ ಓಡಿಸಿ ಈತ ಆಟ ಆಡ್ತಾನೆ. ಫಿಸಿಕಲ್ಗಿಂತ ಮೈಂಡ್ಗೆ ಮಾಡ್ತಾನಲ್ಲ, ನಂಗೆ ಅದು ತುಂಬಾ ಇಷ್ಟ ಆಯಿತು ಅಂತ ಹೇಳಿ ವಿಜಯ ರಾಘವೇಂದ್ರ ಹೊಗಳಿದ್ರು. ಆದರೆ ನಿನ್ನೆ ಆತ ಮುದ್ದೆ ಮಾಡುವಂಥ ವಿಷಯವಾಗಿ ಮನೆಯವ್ರನ್ನೆಲ್ಲ ಎದುರಾಕೊಂಡು ಕೂಡ ಮುದ್ದೆನ ಸಹ ಮಾಡ್ತಾನೆ. ಮಾಡಿದ ನಂತರ ಗ್ಯಾಸ್ ಆಫ್ ಆಗುತ್ತೆ. ಗ್ಯಾಸ್ ಆಫ್ ಆದ ನಂತರ ಬೇರೆಯವ್ರ ಹೊಟ್ಟೆ ಪರಿಸ್ಥಿತಿ ಏನಾಗುತ್ತೆ ಅಂತ ಅದು ಯೋಚನೆ ಮಾಡಬೇಕಿತ್ತು. ಅದರಿಂದ ವಿನಯ್ ಮತ್ತು ನಮ್ರತ ಇದೇ ಮೊಟ್ಟ ಮೊದಲ ಬಾರಿಗೆ ಆತನಿಗೆ ಬೈದಿದ್ದು ಸರಿ ಅಂತ ನಂಗೆ ಅನಿಸಿದ್ದು. ಇಷ್ಟು ದಿನ ಅವರು ಮಾತಾಡ್ತಿದ್ದು ತಪ್ಪು ಅನ್ನಿಸ್ತು. ಆದರೆ ನಿನ್ನೆ ಮಾತಾಡಿದ್ದು ಮಾತ್ರ ಸರಿ. ಯಾಕೆಂದರೆ ಅದು ಇನ್ನೊಬ್ಬರು ಊಟದ.